ಈ ಕತೆ ತಮ್ಮ ಜೀವನದಲ್ಲಿ ತೃಪ್ತರಲ್ಲದವರಿಗೆ ಮತ್ತು ಇತರರು ತಮಗಿಂತ ಹೆಚ್ಚು ಸಂತೋಷದಿಂದಿದ್ದಾರೆ ಎಂದು ಪರಿಗಣಿಸುವವರಿಗೆ. ಒಂದು ಸಲ ಒಂದು ಕಾಗೆ ತನ್ನ ಜೀವನದಿಂದ ತುಂಬಾ ಅಸಮಾಧಾನಗೊಂಡಿದ್ದ. ಒಂದು ದಿನ ಒಂದು ಮರದ ಶಾಖೆಯ ಮೇಲೆ ಕುಳಿತಿದ್ದಾಗ ಕಾಗೆ ಅಳುತ್ತಾ ಇರಲಾರಂಭಿಸಿತು. ಒಂದು ಸನ್ಯಾಸಿ ಆ ಮರದ ಕೆಳಗೆ ಕುಳಿತಿದ್ದನು. ಆ ವೇಳೆ ಕಾಗೆಯ ಕಣ್ಣೀರಿ ಹನಿ ಸನ್ಯಾಸಿಯಲ್ಲಿ ಬಿದ್ದಿತು. ಸನ್ಯಾಸಿ ತಲೆಯನ್ನು ಎತ್ತಿ ಕಾಗೆಯು ಅಳುತ್ತಿರುವುದನ್ನು ನೋಡಿ ಸನ್ಯಾಸಿ ಅವನನ್ನು ಕೇಳಿದನು, ಏನಾಯಿತೆ ನನ್ನ ಗೆಳೆಯನೇ, ಯಾಕೆ ಅಳುತ್ತಿರುವೆ? ಕಾಗೆ ಹೇಳಿತು, ಓ ಜ್ಞಾನಿ, ನಾನು ನನ್ನ ಜೀವನದಿಂದ ತುಂಬಾ ಕಳವಳಗೊಂಡಿದ್ದೇನೆ. ಯಾರಿಗೂ ನನಗೆ ಪ್ರೀತಿಯಿಲ್ಲ. ಜನರು ಅವಮಾನದಿಂದ ನನ್ನನ್ನು ಓಡಿಸುತ್ತಾರೆ. ಯಾರೂ ನನಗೆ ಏನನ್ನೂ ತಿನ್ನಲು ಕೊಡುತ್ತಿಲ್ಲ. ಎಲ್ಲರೂ ನನಗೆ ದ್ವೇಷಿಸುತ್ತಾರೆ. ಇಂತಹ ಜೀವನಕ್ಕಿಂತ ಸಾವು ಉತ್ತಮ. ಕಾಗೆಯ ಮಾತುಗಳನ್ನು ಕೇಳಿ ಸನ್ಯಾಸಿಯ ಹೃದಯ ಕರುಣೆಯಿಂದ ತುಂಬಿತು. ಅವನು ಕಾಗೆಯನ್ನು ಹೇಳಿದ, ನನ್ನ ಗೆಳೆಯ, ನಾವು ಯಾವ ಪರಿಸ್ಥಿತಿಯಲ್ಲಿದ್ದರೂ ಸಂತೋಷವಾಗಿರಲು ಕಲಿಯಬೇಕು. ಆದರೆ ಕಾಗೆ ಸನ್ಯಾಸಿಯ ಜ್ಞಾನವನ್ನು ಅರ್ಥಮಾಡಿಕೊಳ್ಳಲಿಲ್ಲ ಮತ್ತು ಅಳುತ್ತಲೇ ಇತ್ತು. ನಂತರ ಸನ್ಯಾಸಿ ಹೇಳಿದ, ಅಳಬೇಡ, ಹೇಳು, ನೀನು ಏನಾಗ ಬಯಸುತ್ತೀಯೇ? ನಾನು ನನ್ನ ಮಂತ್ರದಿಂದ ನಿನ್ನನ್ನು ಆದು ಮಾಡಬಲ್ಲೆ. ಕಾಗೆ ಸಂತೋಷಗೊಂಡು ಹೇಳಿತು, ಓ ಧನ್ಯವಾದಗಳು, ನೀವು ನನಗೆ ಒಳ್ಳೆಯದನ್ನು ಮಾಡಬಯಸಿದರೆ ದಯವಿಟ್ಟು ನನ್ನನ್ನು ಹಂಸವನ್ನಾಗಿ ಮಾಡಿ. ಸನ್ಯಾಸಿ ಹೇಳಿದ, ಸರಿ, ನಾನು ನಿನ್ನನ್ನು ಹಂಸವನ್ನಾಗಿ ಮಾಡುತ್ತೇನೆ. ಆದರೆ ಮೊದಲು ಹಂಸನನ್ನು ಹೋಗಿ ಕೇಳು, ಅವನು ತನ್ನ ಜೀವನದಿಂದ ಸಂತೋಷವಾಗಿದೆಯೇ ಎಂದು. ನೀನು ಹೋಗಿ ತಿಳಿದುಕೋ. ಆತನ್ನವರೆಗೆ ನಾನು ಇಲ್ಲಿ ಕಾಯುತ್ತೇನೆ. ಕಾಗೆ ಸಂತೋಷದಿಂದ ಹಂಸನನ್ನು ಭೇಟಿ ಮಾಡಲು ಹಾರಿಹೋಯಿತು. ಅವನು ಹದಿನೊರೆಯ ಗಾಸಿನಲ್ಲಿ ಹಂಸನನ್ನು ನೋಡಿದ. ಅವನು ಹಂಸನ ಬಳಿಗೆ ಹೋಗಿ ಹೇಳಿದ, ನೀನು ಎಷ್ಟು ಸುಂದರ. ನೀನು ಹಾಲಿನಂತೆ ಬಿಳಿ. ಎಲ್ಲರೂ ನಿನ್ನನ್ನು ಪ್ರೀತಿಸುತ್ತಾರೆ. ನೀನು ಜಗತ್ತಿನಲ್ಲಿ ಅತ್ಯಂತ ಸಂತೋಷದ ಪಕ್ಷಿ ಇರಬೇಕು. ಹಂಸ ಕಾಗೆಗೆ ವಿಷಾದದಿಂದ ಹೇಳಿತು, ಇಲ್ಲ ನನ್ನ ಗೆಳೆಯ, ನಾನು ಸಂತೋಷವಿಲ್ಲ. ಜಗತ್ತಿನಲ್ಲಿ ಅನೇಕ ಸುಂದರ ಬಣ್ಣಗಳಿವೆ, ಆದರೆ ನನಗೆ ಯಾವ ಬಣ್ಣವೂ ಇಲ್ಲ. ಬಿಳಿ ಬಣ್ಣವೇ ಇಲ್ಲದ ಬಣ್ಣ. ನಾನು ಆಲೋಚಿಸುತ್ತೇನೆ, ಗಿಳಿ ಜಗತ್ತಿನಲ್ಲಿ ಅತ್ಯಂತ ಸಂತೋಷದ ಪಕ್ಷಿ ಇರಬೇಕು. ಅವನು ತುಂಬಾ ಬಣ್ಣದವನು. ಈ ಮಾತುಗಳನ್ನು ಕೇಳಿ ಕಾಗೆ ಅಲ್ಲಿಂದ ಹಾರಿಹೋಯಿತು ಮತ್ತು ಗಿಳಿಯನ್ನು ತಲುಪಿತು. ಅವನು ಗಿಳಿಗೆ ಹೇಳಿದ, ಓ ಗಿಳಿ, ನೀನು ತುಂಬಾ ಬಣ್ಣದ ಮತ್ತು ಸುಂದರ. ನೀನು ಜಗತ್ತಿನಲ್ಲಿ ಅತ್ಯಂತ ಸಂತೋಷದ ಪಕ್ಷಿ ಇರಬೇಕು. ಗಿಳಿ ಕಾಗೆಗೆ ವಿಷಾದದಿಂದ ಹೇಳಿತು, ಇಲ್ಲ ನನ್ನ ಗೆಳೆಯ, ನಾನು ಸಂತೋಷವಿಲ್ಲ. ನೀನು ನೋಡಿದೆಯೇ, ಜನರು ಗಿಳಿಗಳನ್ನು ಪಂಜರದಲ್ಲಿ ಇಡುತ್ತಾರೆ. ಯಾರಾದರೂ ನನ್ನನ್ನು ಹಿಡಿದು ಪಂಜರದಲ್ಲಿ ಹಾಕಬಹುದು ಎಂಬ ಭಯ ನನಗೆ ಯಾವಾಗಲೂ ಇದೆ. ನಾನು ಆಲೋಚಿಸುತ್ತೇನೆ, ನವಿಲು ಜಗತ್ತಿನಲ್ಲಿ ಅತ್ಯಂತ ಸಂತೋಷದ ಪಕ್ಷಿ ಇರಬೇಕು. ಅವನು ನನಗಿಂತಲೂ ಹೆಚ್ಚಿನ ಬಣ್ಣದವನು. ಈ ಮಾತುಗಳನ್ನು ಕೇಳಿ ಕಾಗೆ ನವಿಲನ್ನು ಹುಡುಕಲು ಹಾರಿಹೋಯಿತು. ಬಹಳ ಸಮಯ ಹುಡುಕಿದ ನಂತರ ಅವನು ಕೊನೆಗೂ ನವಿಲನ್ನು ಪ್ರಾಣಿ ಉದ್ಯಾನವನದಲ್ಲಿ ಪಂಜರದಲ್ಲಿ ಕಂಡನು. ಅವನು ಜನಸಮೂಹವನ್ನು ಕಂಡನು. ಜನರು ನವಿಲನ್ನು ನೋಡಲು ನೆರೆದಿದ್ದರು. ಜನರು ಹೊರಟ ನಂತರ ಕಾಗೆ ನವಿಲಿನ ಬಳಿ ಹೋಗಿ ಹೇಳಿದ, ಪ್ರಿಯ ನವಿಲು, ನೀನು ಎಷ್ಟು ಸುಂದರ. ಪ್ರತಿದಿನ ಸಾವಿರಾರು ಜನರು ನಿನ್ನನ್ನು ನೋಡಲು ಬರುತ್ತಾರೆ. ಆದರೆ ನನ್ನನ್ನು ನೋಡಿದಾಗ ಜನರು ತಕ್ಷಣವೇ ನನ್ನನ್ನು ಓಡಿಸುತ್ತಾರೆ. ನಾನು ಆಲೋಚಿಸುತ್ತೇನೆ, ನೀನು ಜಗತ್ತಿನಲ್ಲಿ ಅತ್ಯಂತ ಸಂತೋಷದ ಪಕ್ಷಿ ಇರಬೇಕು. ನವಿಲು ವಿಷಾದದಿಂದ ಉತ್ತರಿಸಿದ. ಅವನು ಹೇಳಿದ, ನಾನು ಸದಾ ಆಲೋಚಿಸುತ್ತಿದ್ದೇನೆ, ನಾನು ಜಗತ್ತಿನಲ್ಲಿ ಅತ್ಯಂತ ಸುಂದರ ಮತ್ತು ಸಂತೋಷದ ಪಕ್ಷಿ. ಆದರೆ ನನ್ನ ಸುಂದರದಿಂದ ನಾನು ಈ ಪ್ರಾಣಿ ಉದ್ಯಾನವನದಲ್ಲಿ ಬಂಧಿತನಾಗಿದ್ದೇನೆ. ಜನರು ನನ್ನ ಬಣ್ಣದ ರೆಕ್ಕೆಗಳನ್ನು ಕಳೆದು ಆಭರಣಗಳನ್ನು ಮಾಡಲು ಬಳಸುವಾಗ ನನಗೆ ತುಂಬಾ ನೋವು ಆಗುತ್ತದೆ. ನವಿಲು ಒಂದು ಆಳವಾದ ನಿಟ್ಟುಸಿರನ್ನು ತೆಗೆಯುತ್ತಾ ಹೇಳಿದ, ನಾನು ಸಂತೋಷವಿಲ್ಲ ನನ್ನ ಗೆಳೆಯ. ನವಿಲಿನಿಂದ ಈ ಮಾತುಗಳನ್ನು ಕೇಳಿ ಕಾಗೆ ಆಶ್ಚರ್ಯಗೊಂಡನು. ಅವನು ಕೇಳಿದ, ನೀನು ಸಂತೋಷವಾಗಿಲ್ಲವಿದ್ದರೆ ಹಾಗಾದರೆ ನಿನ್ನ ಪ್ರಕಾರ ಜಗತ್ತಿನಲ್ಲಿ ಅತ್ಯಂತ ಸಂತೋಷದ ಪಕ್ಷಿ ಯಾರು? ನವಿಲು ಹೇಳಿದ, ನಾನು ಪ್ರಾಣಿ ಉದ್ಯಾನವನವನ್ನು ತುಂಬಾ ಎಚ್ಚರಿಕೆಯಿಂದ ಪರೀಕ್ಷಿಸಿದೆ ಮತ್ತು ನಾನು ಅರಿತುಕೊಂಡಿದ್ದೇನೆ, ನೀನು ಕಾಗೆ ಏಕೈಕ ಪಕ್ಷಿ ಇದ್ದೀಯೇ ನನ್ನು ಪಂಜರದಲ್ಲಿರಿಸಲಿಲ್ಲ. ಜನರು ನಿನ್ನನ್ನು ಹಿಡಿದು ಪಂಜರದಲ್ಲಿರಿಸಲು ಪ್ರಯತ್ನಿಸುತ್ತಿಲ್ಲ. ಹೀಗಾಗಿ ಕಳೆದ ಕೆಲ ದಿನಗಳಿಂದ ನಾನು ಆಲೋಚಿಸುತ್ತಿದ್ದೇನೆ, ನಾನು ಕಾಗೆಯಾಗಿದ್ದರೆ ನಾನು ಎಲ್ಲಿಂದಲೂ ಸಂತೋಷವಾಗಿಯೇ ಸಂಚರಿಸುತ್ತಿದ್ದೇನೆ ಮತ್ತು ನಾನು ಸ್ವತಂತ್ರನಾಗಿರುವೆ. ಈ ಮಾತುಗಳನ್ನು ಕೇಳಿ ಕಾಗೆ ಅಲ್ಲಿಂದ ಹಾರಿಹೋಯಿತು ಮತ್ತು ಇಂದು ಮೊದಲ ಬಾರಿಗೆ ಕಾಗೆಯಾಗಿದ್ದಕ್ಕೆ ಸಂತೋಷವಾಯಿತು. ಅವನು ಆ ಹಂತಕ್ಕೆ ಹಿಂದಿರುಗಿ ಹೇಳಿದ, ಓ ಜ್ಞಾನಿ, ನಾನು ಇನ್ನೇನನ್ನಾಗಿರಲು ಬಯಸುವುದಿಲ್ಲ. ನಾನು ಯಾವಾಗಲೂ ಇದ್ದೇನೆ. ನನ್ನಲ್ಲಿ ಏನಿಲ್ಲ. ನೀವು ನಮ್ಮ ಜೀವನವನ್ನು ನೋಡಿದರೆ ನಾವು ನಮ್ಮ ಜೀವನವನ್ನು ಪರಿಗಣಿಸುತ್ತೇವೆ. ಇದು ನಮ್ಮ ಸಮಸ್ಯೆಯಾಗಿದೆ. ನಾವು ಅನಾವಶ್ಯಕ ಹೋಲಿಕೆಗಳನ್ನು ಮಾಡುತ್ತೇವೆ ಮತ್ತು ನಂತರ ದುಃಖವಾಗಿ ನಮ್ಮನ್ನು ಶಪಿಸುತ್ತೇವೆ. ನಾವು ನಮಗೆ ಯಾವುದು ಇದೆಯೋ ಅದರ ಮೌಲ್ಯವನ್ನು ನೀಡುತ್ತಿಲ್ಲ ಮತ್ತು ಇದು ಎಲ್ಲಾ ದುಃಖದ ದುರಂತ ಚಕ್ರಕ್ಕೆ ಕಾರಣವಾಗುತ್ತದೆ. ನೀವು ನಿಮಗೆ ಏನು ಇದೆಯೋ ಅದರಲ್ಲಿ ಸಂತೋಷವಾಗಿರಲು ಕಲಿಯಬೇಕು ಬದಲು ನಿಮಗೆ ಏನು ಇಲ್ಲದೆಯೋ ಅದರ ಕಡೆ ನೋಡಿದರೆ ಯಾವಾಗಲೂ ಯಾರಾದರೂ ಹೆಚ್ಚು ಅಥವಾ ಕಡಿಮೆ ಇರುತ್ತಾರೆ. ನೀವು ಇತರರನ್ನು ಹೋಲಿಸುತ್ತಾ ಇದ್ದರೆ ನೀವು ಎಂದಿಗೂ ಸಂತೋಷವಾಗಲು ಸಾಧ್ಯವಿಲ್ಲ. ನೀವು ಏನು ಇದ್ದರೂ ತೃಪ್ತನಾದ ವ್ಯಕ್ತಿ ಜಗತ್ತಿನಲ್ಲಿ ಅತ್ಯಂತ ಸಂತೋಷದ ವ್ಯಕ್ತಿ. ಇದು ಬುದ್ಧ ಪ್ರೇರಣಾದಾಯಕ ಕತೆಗಳೊಂದಿಗೆ ನಿಮಗೆ ಆಶೀರ್ವದಿಸಲಿ. ವೀಕ್ಷಿಸಿದಕ್ಕೆ ಧನ್ಯವಾದಗಳು ಮತ್ತು ಯಾವಾಗಲೂ ನಗುತ್ತಿರಿ. ಲೈಕ್ ಮಾಡಲು, ಸಬ್ಸ್ಕ್ರೈಬ್ ಮಾಡಲು ಮತ್ತು ನೋಟಿಫಿಕೇಶನ್ ಬೆಲ್ ಅನ್ನು ಒತ್ತಲು ಮರೆಯಬೇಡಿ.